ಹತ್ತೊಂಬತ್ತು ಅಡಿ ಎತ್ತರದ ಕಬ್ಬು ಬೆಳೆದ ರಾಯಬಾಗ್ ರೈತ ಮೂವತ್ತೆಂಟು ಗುಂಟೆಯಲ್ಲಿ ನೂರ ಐದು ಟನ್ ಇಳುವರಿ ಸಾಧನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಂದಿಕುರಳಿ ಗ್ರಾಮದ ರೈತರೊಬ್ಬರು ಕಬ್ಬು ಬೆಳೆಯಲ್ಲಿ ಅಸಾಧಾರಣ ಇಳುವರಿ ಮತ್ತು ಸಸ್ಯದ ಎತ್ತರವನ್ನು ಸಾಧಿಸಿ ರೈತರ ಗಮನ ಸೆಳೆದಿದ್ದಾರೆ. ಹೆಚ್ಚಿನ ಶ್ರಮ ಮತ್ತು ಸಾವಯವ ಕೇಂದ್ರಿತ ಬೆಳೆಯುವ ವಿಧಾನಗಳ ಮೂಲಕ ಈ ಸಾಧನೆ ಮೆರೆದಿದ್ದಾರೆ. ಶ್ರೀನಿವಾಸ್ ಬಿರ್ಜೆ, ಪಿಂಟು ಬಿರ್ಜೆ ಅವರು ತಮ್ಮ ಜಮೀನಿನಲ್ಲಿ ಹತ್ತೊಂಬತ್ತು ಅಡಿಗಿಂತ ಹೆಚ್ಚು ಎತ್ತರದ ಕಬ್ಬು ಸಸ್ಯಗಳನ್ನು ಬೆಳೆದಿದ್ದಾರೆ. ಕಟಾವು ಗ್ಯಾಂಗ್ ನಾಯಕ ಅಜಿತ್ ಶ್ರೀಕಾಂತ್ ವಡ್ಡರ್ ಅವರು ನೀಡಿದ ಮಾಹಿತಿ ಪ್ರಕಾರ ಕಬ್ಬು ಸುಮಾರು ಹತ್ತೊಂಬತ್ತು ಅಡಿ ಆರು ಇಂಚು ಎತ್ತರ ಬೆಳೆದಿದ್ದು, ಒಂದು ಕಬ್ಬಿನಲ್ಲಿ ಐವತ್ತೊಂದು ಗಣಿಕೆಗಳಿವೆ. ಕೇವಲ ಮೂವತ್ತೆಂಟು ಗುಂಟೆ, ಒಂದು ಎಕರೆಗೆ ಇನ್ನೂ ಕೂಡ ಕಡಿಮೆ ಇದೆ. ಜಮೀನಿನಿಂದ ನೂರ ಐದು ಟನ್ ಎಂಟುನೂರು ಕೆಜಿ ಇಳುವರಿ ದೊರಕಿದೆ. ಈ ಅಸಾಧಾರಣ ಉತ್ಪಾದನೆ ಪ್ರದೇಶದ ಕಬ್ಬು ಬೆಳೆಗಾರರಲ್ಲಿ ಅಚ್ಚರಿ ಮೂಡಿಸಿದೆ. ಈ ಸಾಧನೆಯ ಹಿಂದೆ ರೈತನ ನಿರಂತರ ಶ್ರಮ ಮತ್ತು ವಿಶೇಷ ಕಾಳಜಿ ಇದೆ. ಬೆಳೆಯ ಬಗ್ಗೆ ಮಾತನಾಡಿರೋ ಕಾರ್ಮಿಕರು, ಈ ಕಬ್ಬು ಹದಿನಾರು ತಿಂಗಳು ಹತ್ತು ದಿನಗಳ ಬೆಳೆಯಾಗಿದೆ. ಇದಕ್ಕೆ ಹನ್ನೆರಡು ಟ್ರ್ಯಾಕ್ಟರ್ ಟ್ರಾಲಿಗಳಷ್ಟು ಕೊಟ್ಟಿಗೆ ಗೊಬ್ಬರ, ಆರು ಚೀಲ್ ಯೂರಿಯಾ ಮತ್ತು ಮೂರು ಚೀಲ್ ಡಿಎಪಿ ಬಳಸಲಾಗಿದೆ. ಪ್ರತಿ ಬಾರಿ ನೀರುಣಿಸುವಾಗ ಕೊಟ್ಟಿಗೆ ಗಬ್ ಗೊಬ್ಬರವನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿ ಹಾಯಿಸಲಾಗಿತ್ತು. ಮೂರು ಬಾರಿ ಕಳೆ ತೆಗೆದು ಉತ್ತಮ ಪೋಷಣೆ ನೀಡಲಾಗಿದೆ ಎಂದರು. ಕಟಾವು ಸಮಯದಲ್ಲಿ ಎತ್ತರದ ಕಬ್ಬುಗಳನ್ನು ಕಂಡು ಕಾರ್ಮಿಕರು ಮತ್ತು ಸ್ಥಳೀಯರು ಬೆರಗಾಗಿದ್ರು. ವಿಡಿಯೋಗಳಲ್ಲಿ ಕಾರ್ಮಿಕರು ಕಬ್ಬುಗಳನ್ನು ಕೈ ಎತ್ತಿ ಹಿಡಿದು ಎತ್ತರ ಪ್ರದರ್ಶಿಸುತ್ತಿರುವ ದೃಶ್ಯಗಳು ಕಂಡುಬಂದಿವೆ. ರೈತ ಶ್ರೀನಿವಾಸ್ ಬಿರ್ಜೆ ಅವರು ಮತ್ತು ಅವರ ಸ್ನೇಹಿತರು ಈ ಸಾಧನೆಯ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿ ಬಯಸುವ ಇತರೆ ರೈತರಿಗೆ ಶ್ರೀನಿವಾಸ್ ಬಿರ್ಜೆ ಅವರ ಸಾಧನೆ ಮಾದರಿಯಾಗಿದೆ. ಆಧುನಿಕ ರಾಸಾಯನಿಕ ವಿಧಾನಗಳಿಗಿಂತ ಹೆಚ್ಚಾಗಿ ಸಾವಯವ ಗೊಬ್ಬರ ಮತ್ತು ನಿರಂತರ ಕಾಳಜಿಯಿಂದ ಇಂಥ ಯಶಸ್ಸು ಸಾಧ್ಯ ಎಂದು ಈ ರೈತ ಸಾಬೀತುಪಡಿಸಿದ್ದಾರೆ. ವರದಿ ಸ್ಥಳೀಯ ಸುದ್ದಿ ವಿಭಾಗ, ಬೆಳಗಾವಿ. ಮಾಹಿತಿ ನೀಡಿದವರು ಶ್ರೀನಿವಾಸ್ ಬಿರ್ಜೆ, ರೈತ ಸಾಧಕ, ನಂದಿಕುರಳಿ. ಅಜಿತ್ ಶ್ರೀಕಾಂತ್ ವಡ್ಡರ್, ಕಬ್ಬು ಕಟಾವು ಗ್ಯಾಂಗ್ ನಾಯಕ. ಸುಭಾಷ್, ಸ್ಥಳೀಯ ರೈತ ಮುಖಂಡರು.
ನಿಮ್ಮ ಕ- ಕ- ಕಬ್ಬನ್ನು ಕಡಿಯಲು ಯಾವ ರೀತಿ ಉತ್ಸಾಹ ಅನಿಸ್ತೈತಿ ನಿಮಗ್ರಿ?
ಕಬ್ಬ ಹಾಂ ಭಾರಿ ಐತ್ರಿ ಕಬ್ಬ ಬೆಳೆಸಿದಾರ್ರಿ, ಚಲೋ ಐತ್ರಿ. ನಮ್ಗೆ
ಎಷ್ಟು ಫೂಟ್ ಐತ್ರಿ ಇದು ಕಬ್ಬ?
ಹತ್ತು ಹತ್ತೊಂಬತ್ತು ಫೂಟ್ ಆರು ಇಂಚ್ ಕಬ್ಬು ಐತ್ರಿ ಇದು.
ಹತ್ತೊಂಬತ್ತು ಫೂಟ್ ಆರು ಇಂಚ್ ಕಬ್ಬ.
ಆರು ಇಂಚ್, ಹಾಂ, ಆರು ಇಂಚ್ ಕಬ್ಬು ಐತ್ರಿ. ಹದಿನಾರು ತಿಂಗಳು ಹತ್ತು ದಿವಸ ಆಗೈತ್ರಿ. ಅಂದ್ರೆ ಇದಕ್ಕೆ ಬರೀ ಸಗಣಿ ಗೊಬ್ಬರ ಹನ್ನೆರಡು ಟೇಲರ್ ಹಾಕಿದಾರ್ರಿ.
ಹಾಂ.
ಹನ್ನೆರಡು ಟೇಲರ್ ಸಗಣಿ ಗೊಬ್ಬರ ಹಾಕಿದಾರ್ರಿ. ಯೂರಿಯಾ ಆರು ಚೀಲ ಹಾಕಿದಾರ್ರಿ. ಡಿ ಪಿ ಮೂರು ಚೀಲ ಹಾಕಿದಾರ್ರಿ. ಮತ್ತು ಕಸ ಮೂರು ಸಲ ತೆಗ್ದಾರ್ರಿ. ಸೊಣಗ ತೆಗ್ದಾರ್ರಿ.
ಹ್ಞೂ ಹ್ಞೂ
ಪ್ರತಿ ಒಂದು ನೀರಿಗೆ ನಾಲ್ಕು ಬುಟ್ಟಿ ಚಂಬರ್ ಬಡ್ಡೆಗೆ ಸಗಣಿ ಹಾಕಿದಾರ್ರಿ. ಅದೆಲ್ಲ ಹರಿದ ಹೊಲ ತುಂಬ ಆಗೈತ್ರಿ. ಚಲೋ ಕಬ್ಬ ಬೆಳೆಸಿದಾರ್ರಿ. ಬಿರ್ಜೆ ಸಾವ್ಕಾರ ರೀ, ಪಿಂಟು ಬಿರ್ಜೆ ರೀ ಇವ್ರ ಮಾಲಕರ.
ಓಕೆ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಅಜಿತ್ ಶ್ರೀಕಾಂತ್ ವಡ್ಡರ್, ಕೆಂಪಟ್ಟಿ ಅವ್ರನವ್ರ ಗ್ಯಾಂಗ್ಮನ್ ರೀ.
ಹಾಂ. ಹ್ಞೂ.
ಕಬ್ಬು ಹದಿನಾರು ತಿಂಗಳದಾಗ ಚಲೋ ಬೆಳೆಸಿದ್ದಾರೆ.
ಹಾಂ ಹಾಂ.
ಮತ್ತು ಅವ ಗೊಬ್ಬರ ಪ್ರತಿಯೊಂದು ನೀರಿಗೆ ಗೊಬ್ಬರ ಸಗಣಿ ಖತ ಬಿಟ್ಟಿದ. ಮತ್ತು ಅವ ಈ ಕಬ್ಬ ಇಲ್ಲಾಂದ್ರೆ ಒಂದು ಐವತ್ತು ಐವತ್ತೆರಡು ಗಣಿ ಕಬ್ಬು ಆಗೈತಿ ಅವ್ರದ್ದು. ಒಂದು ಎಕರ್ದಾಗ ಒನ್ನೂರ ಐದು ಟನ್ ಹೊಂಟುವಷ್ಟು ಕೆಪಾಸಿಟಿ ಅವ್ರು ಬೆಳೆಸಿದಾರೆ. ನಮ್ಮ ಗೆಳೆಯ ನಮ್ಗೆ ಭಾಳ ಹೆಮ್ಮೆ ವಿಷಯ ಆಗೈತಿ. ಹೆಂಗೆ ಬೆಳೆಸಿದ ಹಂಗೆ ಎಲ್ಲರೂ ಬೆಳೆಸ್ಬೇಕಂತ ನಾವು ಪ್ರಯತ್ನ ಪಡ್ತೀವಿ. ಆದ್ರೆ ಅವ್ರಿಗೂ ಅವರು ಹಂಗೆ ಬೆಳೆಸ್ಬೇಕಂತ ನಾವು ಹೆಮ್ಮೆ ವಿಷಯ ತಿಳ್ಕೊತೀವಿ.
ತಮ್ಮ ಹೆಸರು ಸರ?
ನಮ್ಮ ಹೆಸರು ಸದಾಶಿವ ವಂಜೇರಿ ಅಂತ.
ಓಕೆ.
ನಮ್ಮ ಗೆಳೆಯನ.